ಅಲ್ಲ, ಅಕ್ಕ ತಂಗಿಯರಿಗೆ
ನಿಂದ್ರೆ ಬರೇ ಎಣ್ಣೆ ಬರಾಕತ್ತೈತಿ ಮ್ಯಾಗಿಂದ.
ಅಕ್ಕ ತಂಗಿಯರ್ ಇರ್ಲಿಕ್ಕ ಏ, ನೀನ್ ಏನ್ ಮಾಡಕತ್ತಿಲ್ಲ?
ಅವ್ರು ಸರು ಸ್ವಲ್ಪ.
ನಾ ಎಣ್ಣೆ ಕಾಯ್ಕಿಟ್ಟಿನಿ ತಡಿ.
ಹೋಗಿರೋಣ ಅಲ್ಲಿ ಹೋಗಿ.
ಹಲೋ, ಹಾಯ್ ಫ್ರೆಂಡ್ಸ್, ನಿಮಗೆ ನೋಡ್ರಿ ವಾತಾವರಣ ನೋಡಿ ಇನ್ನೂ ಕತ್ಲದಂತ ನೀವು ಅನ್ಕೊಂಡಿರ್ಬೇಕು. ಬಟ್ ಇವಾಗ ಟೈಮ್ ಎಷ್ಟಾಗೈತೆ ಅಂದ್ರೆ, ಎಷ್ಟಾಗೈತಿ ಖುಷಕ್ಕ? ನೋಡಿಲ್ಲ. 6ಕ್ಕೆ ಇನ್ನೊಂದು ಎಷ್ಟೋ ನಿಮಿಷ ಕಮ್ಮಿ ಅದಂತ ನೋಡ್ರಿ. ನಶಿನಾಗ ಎದ್ದೀವ್ರಿ, ನನಗರ ನಡಗ್ ಬರಾತೈತಿ. ಅಂಥದ್ರೊಳಗೆ ನಮ್ಮ ಹುಡುಗರು ಚಡ್ಡಿ ಇಲ್ಲ ಏನಿಲ್ಲ ಓಡಾಡ್ತಾರೆ ನೋಡ್ರಿ. ನಮ್ಮ ಅಪ್ಪ ಎದ್ದ ಕೇಸ್ ಬಿಡಿಸಿದ ಆತ. ಥಂಡಿ ಭಯಂಕರ ಐತ್ರಿ ಹೊರಗ. ಈ ಸದ್ ಇಂಥ ಕತ್ತಲೊಳಗೆ ಇಂಥ ಥಂಡಿ ಒಳಗೆ ಲೈಟ್ ಇದು ಬಾಂಡೆ ತಿಕ್ಬೇಕ್ರಿ ಈಗ. ಹಾಯ್ ಸ್ನೇಹ, ಖುಷಿ, ಗುಡ್ ಮಾರ್ನಿಂಗ್. ಇಲ್ಲಿ ಏನೇನು ನಡ್ದದ ನೋಡಿ.
ಮಮ್ಮಿ, ಇದು ಮಡ್ಚಕ್ಕಾಗಲ್ಲ.
ಇಲ್ಲಿ ಕಲರಿಂಗ್ ಕೆಲಸ ನಡ್ದದ ನೋಡ್ರಿ.
ಪೇಂಟಿಂಗ್.
ಪೇಂಟ್.
ಬಾ ತಮ್ಮ, ಹಾಕುಂಬ ತಮ್ಮಂಗ ಬಾ.
ಥಂಡಿ ಐತೆ ಶ್ರೀ, ಬ್ಯಾಡ ಹೇಳೋದ್ ಕೇಳು. ಬಿಚ್ಚಬೇಕಂತ.
ಬಿಟ್ರ.
ಅಲ್ಲ, ಇದು ಕುಂಚಿಗಿದು.
ಏ, ತಂಡೆ ನೋಡ್ತಿಲ್ಲ.
ನೋಡಲ್ಲಿ ಹೊರಗಾರ ಹೋಗಿ ನೋಡ್ ಹೋಗಂದಿಟ್ಟು.
ಗತ್ ನಡು.
ನಡಗಂಗೈತಿ.
ಥಂಡಿ ಜಾಸ್ತಿ ಆತು.
ಹ್ಞೂ, ಮತ್ತ ಇವತ್ತಿನ ಬಂದವರಿಗೆ ಕೌದಿ ಹಾಸಿಗೆ ಜಪ ಮಾಡೋದು ಅಜ್ಜದ ಇವತ್ತ.
ಅದಕ್ಕೆ ನಾನು ಹೇಳಿಲ್ಲ ನಾನು.
ಆ?
ಅದಕ್ಕೆ ಹೇಳಿಲ್ಲ ನೀವು ಅತ್ತೆ ಹೆಣ್ಮಕ್ಳು ಮಾಡೋದು.
ಏ.
ಏನ್ ಮಾಡ್ತಿ, ಮಕ್ಕಳನ್ನ ಇಲ್ಲ. ತಂಡೆ ಬ್ಯಾಸಿಗೆ ಆದ್ರೆ ಮ್ಯಾಗ ಅದೇ ಬರ್ತಾರ.
ಮಕ್ಕೊಳಕ್ ಜಾಗ ಐತಿ, ಹೊಚ್ಕೊಳಕ್ ಬೇಕು ಅವ್ರಿಗೆ ಮೊದಲ.
ಮತ್ ನಾ ಏನ್ ಹೇಳ್ತೀನಿ, ನೀವು ಅಂತಿರ್ಬೇಕು ಹೇಳಿಲ್ಲ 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 ಅಂತ. ಮೊದಲು ಅಡ್ವಾನ್ಸ್ ಯಾಕೆ ಕಳ್ಸಿನಿ?
ಚಾಟ್ ಬೇಕಾದ್ರೆ ಎಲ್ಲಾರು ಸಂಧ್ಯಾಗಾರ ಬಂದ್ ಮುಕ್ಕೋತಾರ ಮಾಮ.
ಎಲ್ಲಿ ಮಕ್ಕೊಳಕ್ ಮನಿ ಈಗ ಮತ್ತೆ ಗೋವಾ ಪೋವಾ ಮಂದಿ ಬಂತಂದ್ರ ಯಾಕ?
ಅಲ್ಲಿ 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 ಮ್ಯಾಲೆ.
ಹೌದ್ ನೋಡ್.
ಮ್ಯಾಗಿನ್ಕ ಒಟ್ಟ ಎಟು ತಂಡಿ ಹಿಡಿಯಲ್ಲ.
ಪುನಾ ಮಂದಿ.
ಹೂವ ಅಲ್ಲಿ ಸಣ್ಣ ಸಣ್ಣ ಕಿಟಕಿ ಅದಾವು. ಏಯ್, ಸಣ್ಣ ಸಣ್ಣ ಕಿಟಕಿ ಅದಾವು.
ನಮ್ಮ ಮನೆ ತಂಡಿ ಹಿಡಿದು ಈಗ.
ಹೌದು, ಅದನ್ನ ಮುಚ್ಚಿಬಿಡಕ್ಕಿಲ್ಲ.
ಅವು ಮುಚ್ಚಿಲ್ಲ ನೋಡು.
ಇಲ್ಲ,
ಬಗ್ ನನ್ನ ಮಾತ ಕೇಳೋದಿಲ್ಲ, ಹೋಗ್.
ಹೋಗ್ ತಂದು ಹಂಗ ಕೊಟ್ಟು ಬಂದ್ರ ಇದು ಕೊಟ್ರ ಇನ್ನ ಇಲ್ಲೇ ಐತದು.
ನಿಚಿನ್ಕಿ.
ಹ್ಮ್.
ಯಾಕ?
ಬೇರೆದ್ರ ಇಸ್ಕೊಂಡ್ ಬಂದಿದ್ದ.
ಹ್ಮ್ ಹ್ಮ್
ಇಷ್ಟು ಕಿಡಿಕುಳು ಪ್ಯಾಕದ ಅಂದ್ರೆ ಇಷ್ಟು ತಣ್ಣ ಹವ.
ವರ್ಷ ಕಡ್ಸಿಡಿ ಹಾಕತ್ತಿಲ್ಲ ನಮ್ಮ ಮನ್ಯಾಗೂ ಬಾಳ ನಮ್ದು ಹೊಲದ ಮುಂದೆ ಐತಿ.
ಹೇಳಿಲ್ಲ, ಹೇಳಿಲ್ಲ, ಹೇಳಿಲ್ಲ.
ಹೇಳಾನೆ ಎಲ್ಲಾರು ಬಂದ್ಬಿಡಲ್ಲ ಮಾಮ.
ಬರ್ತಾರ. ನಾ ಮತ್ತೆ ಹೇಳಾರ ಮತ್ತೆ ಅಡ್ವಾನ್ಸ್ ನಾನು.
ಈಗ ಹೆಂಗ ನೀ ತಂಡಿ ಸಂಬಂಧ ಹೇಳವಲ್ಲೇನು?
ಹಾ, ಯಾ ಹೋದವ್ರು ಯಾರಿಗೆ ಹೇಳಿದ್ರು?
ಅಲ್ಲ.
ಅಡ್ವಾನ್ಸ್ ಯಾಕೆ ಹೇಳ್ಬೇಕಂತ ಮಾಡ್ಕೊ.
ಅಲ್ಲ. ತಂಡಿ ತಂಡಿ ಸಂಬಂಧ ಹೇಳಿಲ್ಲ ನೀನ.
ನೋಡ್ಕೋಬೇಕು. ತಂಡಿ ಆ ಕಡೆ ಈ ಕಡೆ ಜಗ ಅಟುಕ.
ಅಯ್ಯೋ, ಇಂಥ ಮನೆ ತಗೋ ಇನ್ನ ನಿಮ್ದು.
ಏನು ಅಟುಕ? ಪುನಃ ಮಂದಿ ಹೋಗ್ಕೊಂಡ್ರೆ ಮನಿನ ಹಿಡ್ಸಂದ್ರ.
ಮುಂದ್ ಮಂದಿ ಹೊಕ್ಕೊಂಡ್ರ ಹಿಂಗ ಹಿಂಗ.
ಹಾ, ಮತ್ತೆ?
ಕಾಟ ಶಿಫ್ಟಿಂಗ್ ಮಾಡೋದವಾಗ.
ಅಲ್ಲ, ಈ ಹಂಗ ಕುರಿಗಳ ಹಟ್ಟಿಗೆ ಹಾಕ್ತಾರ ಹಂಗ
ಈಗ ಈ ಕಾಟನ ಸೋಫಾ ಮಾಡದ?
ಹಾ?
ಈ ಕಾಟನ ಸೋಫಾ.
ಹಾ, ಎಲ್ಲ ಸೋಫಾ ಮಾಡುದು ಆ ಕಡೆ ಹೊರಗೆ ಇವು ಉಸು ಹೊರಗೆ ಹಾಕ್ಬಿಡೋ ಅಂದ್ರೆ ಏನ್
ಕಾಟನ ಹೊರಗ್ ಹಾಕ್ಬಿಡೋ. ಇಷ್ಟ್ ದೊಡ್ಡ ಮನಿ ಇದ್ರ ನೀ
ಈಗಿನ ಮುಂದಿನ ಒಂದು ಹಾಲ್ ರೂಮ್ ಖಾಲಿನೇ ಇತ್ತಾಳ ಇವತ್ತೆಲ್ಲ.
ಹಂಗಲ್ಲ, ಇಷ್ಟ್ ದೊಡ್ಡ ಮನಿ ಇದ್ರ ಚಿಂತೆ ಮಾಡಂತ.
ಅಲ್ಲ, ಪುನಃ ಬಂದ್ರೆ ಒಂದು ಆರು ಏಳು ಮಂದಿ.
ಇವತ್ ಹತ್ತಾರ, ಇವತ್ತ ಸೊಲ್ಲಾಪುರಕ್ಕ ಜಯಾನ್ ಕರ್ಕೊಂಡ್ ಈ ಕಡೆ ಬರೋರು ಅವ್ರು.
ಮತ್ತ ಅವರೇ ಆರು ಏಳು ಮಂದಿ ಆಗುತ್ತೆ.
ಮತ್ತೆ 2 ದಿನ ಮದ್ವೆಯಾಗ ಹೆಂಗಾರ ಆತದ?
ಹಾ?
2 ದಿನ ಮದ್ವೆಯಾಗ ಹೆಂಗಾರ ಆಗದು.
ಅಲ್ಲಿ ಇಲ್ಲಿ ಅದ್ರಾಗ ತಂಡಿ.
ಇಂಥ ಮನಿ ತಿಂಗ್ ಅಂತಿ ಸುಂತಾಕ ಸುಂತಾಕಂದು ರತ್ನಾಕಂದು ಸೈತಾಕಂದ್ ಮದ್ವಿ ಮಾಡಾಗ ಹಿಂಗ ಚರಂಡಿ ಬರೇ ಮಣ್ಣ ಮುಕ್ಕೊಂಡದು.
ಅದು ಚಂದ ಇತ್ತು.
ಅದು ಚಂದ ಇತ್ತು. ಬೆಳಗ್ಗೆ ಹಂದಿ ಚರಂಡಿ ಕಾಲ್ ಮಾಡಿ.
ಬಾರಿ ಅವಾಗಿಂದ ಬೇರೆ ಅಲ್ಲ, ಒಂದೊಂದ್ ತರ ಒಂದೊಂದ್ ತರ ಬೇರೆ.
ಸುಂತ ಈಗನು ಬ್ಯಾಸ್ಗಿತ್ತಂದ್ರ ಮ್ಯಾಳಿ ಮ್ಯಾಗ ಹೋಗ್ತೀವಿ. ಕಂಡಾಪಟ್ಟಿ ಮಂದಿ ಆಕ್ಕೈತಿ ಮ್ಯಾಳಿ ಮ್ಯಾಗ.
ಈ ಥಂಡಿ ಇದ್ದಕ್ಕ.
ಆದ್ರೂ ನಾವ್ ಹಚ್ಕೊಂಡಿಲ್ಲ ರಾತ್ರಿ.
ಯವ್ವ, ನೀವು ಪ್ಯಾನ್ ಹಚ್ಕೊಂಡ್ ಮುಕ್ಕೋತಿರವ ಇಂತ ಇದ್ರಾಗ.
ಏನು ಫ್ಯಾನ್ ಹಚ್ಚಿಲ್ಲ?
ಅವ್ ಹಚ್ಚಿಲ್ಲ, ಅವ್ರು ಹಚ್ಚಿಲ್ಲ, ನಾ ಹಚ್ಚಿದ್ದೆ ಆದ್ರ.
ಅವ್ರ ದೊಡ್ಡ ಅದಾವ ಹಚ್ಚಿಲ್ಲ.
ಸುಂತ ನಮ್ ರೂಮ್ನಾಗ ತಂಡಿತ್ತ.
ಆ ಕಡೆ ಸೈಡ್ ಏನದ? ಓಯ್, ಅವು ಏನ್ ಸೈಡ್ ಅದಾವ ಆ ಕಡೆ ಬಾಗಿಲಿಗೆ ಹಚ್ಚಿ ಬಿಡುದು.
ಏನ?
ಎಲ್ಲ ಜಾಗ ಬೈಲ್ ಮಾಡ್ಬೇಕು.
ಅಲ್ಲ, ಅವ್ರ ದೊಡ್ಡ ಅದಾರ ಅಂತ ಹಚ್ಚಿಲ್ಲ. ಚಿನ್ನೆ ದಿನ ಹಚ್ಕೋತಾನ ಚಿನ್ನೆ ಪ್ಯಾನ್ ಚಿನ್ನು. ಆ ದೊಡ್ಡ ಮುಕ್ಕೊಂಡಿದ್ಲಲ್ಲ ರೂಮ್ನ್ಯಾಗ.
ಬಿಟ್ಟು ಬಂದಾರ ಹೊರಗೆ.
ಏನು?
ರಿಮೋಟ್.
ರಿಮೋಟ್.
ಹ್ಮ್.
ಯವ್ವ, ಅವ್ನ್ ಬಗಲ ಮಕ್ಕೊಂಡಿನಿ.
ಆಕೆ ಹಾಡಾಡ ನೋಡು. ಯಾರ ಮಗಲ?
ಚಿನ್ನ ಬಗಲ.
ಅಯ್ಯಯ್ಯೋ, ಓದೋದ ಮತ್ತೆ ಮಾಡ್ತಾನವ.
ಲಾಸ್ಟ್ ತಳಗ್ ಹೋಗಿದ್ದೆ. ಮತ್ತ್ ಜಾಕ ಮಾಡಿದ್ರೆ ಸೇರೆ ಬಿಡುತ್ತೆ ಹೆಣ್ಮಕ್ಳು ನೋಡಿ ಈಗ ಒಬ್ರೊಬ್ರು ಮಾಡ್ತಾರೆ.
ಯಾರನ್ನ? ಹೌದನ?
ಸುಮ್ ಬಿದ್ರು ಮಮ್ಮಿ ಆಡ ಯಮ್ಮ ಆಡ.
ಸಾಹಿತ್ಯ ಆಡ ಆಡ.
ನೀವು ಒಯ್ದ್ರ?
ಕರಿಮನಿ ಮಾಲೀಕ ನೀನಲ್ಲ. ಏ ಉಮ್ಮಗ್ ಚಡ್ಡಿ ಹಾಕ್ರಿ ಯಾರ.
ಮಾಡ್ಬಾರ್ದು.
ಸಿರಿ, ಬಾನ್ ಕೈ ತೆಗಿ, ಬಾನ್ ಕೈ ತೆಗಿ. ತಿತ್ತಿ. ಹಾಯ್ ಫ್ರೆಂಡ್ಸ, ಬರ್ರಿ ಎಲ್ಲಾರು ಹೆಂಗದಿರಿ? ರಾತ್ರಿ ಟೈಮ್ದಾಗ ನಮ್ಮ ಅಕ್ಕ ಚೋಡ ಮಾಡಾಕತ್ತಾಳ. ಲಾಗ್ ಅಂತೂ ನಮ್ಮ ಸೂಪರ್ ಆಗಿ ಓಡಾಕತ್ತಾವ್ರಿ. ಇದೇ ಥರ ಸಪೋರ್ಟ್ ಮಾಡ್ತೀರಿ. ಹಂಗ ಮತ್ತು ಊರಿಗೆ ಹೋಗಿಂದನು ವಿಡಿಯೋ ನಾನು ನೋಡಿ ಸಪೋರ್ಟ್ ಮಾಡ್ರಿ.
ಹ್ಞೂನ್ರಿ ಫ್ರೆಂಡ್ಸ್.
ಬರೀ ಇಲ್ಲಿ ವಿಡಿಯೋನೇ ನೀವು ಕೇಳಿದ್ರ ಇಲ್ಲೇ ಇದ್ದು ವಿಡಿಯೋ ಮಾಡಿ ಹಾಕೋದಂತೂ ನಮಗ ಆಗಲ್ಲ ರದ ಮಾತು ರೀ. ಸಾಕ್ರಿ, ಆದ್ರೂ ಖುಷಿ ಪಟ್ಟು ನಮ್ಮ ವಿಡಿಯೋ ಫಂಕ್ಷನ್ ವಿಡಿಯೋ ನೋಡತ್ತೀರಂದ್ರ.
ಅವ್ರಿಗೆ ಪಾಪ ನಮ್ಮನ್ನಷ್ಟೇ ನೋಡಿ ನೋಡಿ ಬೇಜಾರಾಗಿರ್ತೈತಿ.
ಬೇಜಾರಾಗಿರ್ತೈತಿ. ನಮ್ಮ ಅಕ್ಕಿ ಸದ್ದಿಲ್ಲಿ ಚೋಡ ಮಾಡಾಕ ರೆಡಿ ಮಾಡಾಕತ್ತಾಳ್ರಿ. ಏನ ಶೇಂಗಾ ಹುರ್ಕೊಂಡ್ ತಕ್ಕೊಂದಾಳ್ರಿ, ಮತ್ತ ಬೆಳ್ಳುಳ್ಳಿ ಹುರ್ಕೊಂಡ್ ತಕ್ಕೊಂದಾಳ, ಪುಟಾಣಿ ಹುರ್ಕೊಂಡ್ ತಕ್ಕೊಂದ್ ನೋಡ್ರಿ. ಪುಟಾಣಿ ಇಂದಿಷ್ಟು ಹಾಕಿದ್ರೆ ಬರ್ತಿತ್ತಾನೆ, ಇನ್ನೊಂದು ಒಬ್ಬ ಹಾಕ್ತೇನ?
ಭಾಳ ರಗಡ.
ಬಳಕಂದಿ.
ಈ ನಿಮ್ಮಂತ ಎಲ್ಲಾರ್ದವ್ರು ತಿಂತಾರ ಸರು.
ಪೋಣೆ ಚೀಲ ಅದಾವದಿಲ್ಲ?
ಒಂದ್ ಚೀಲಕ್ಕ ಒಂದ್ ಸ್ವಲ್ಪ ಕಡಿಮೆ ಅದ ಅಷ್ಟೇ.
ಎಷ್ಟು ಚೀಲದ? 100 ಸೇರಿಂದ.
ಅಲ್ಲೈತ್ಲ ಅಂತದ 3.5 ಕಿಲೋ.
ಓಕೆ, ಹಾಕ್ಲಾ? ಚೆನ್ನಾಗಿರೋದು ನೋಡಿ ಹಾಕಿದ್ದೀರಲ್ವಾ?
ಹಾಕಿದ್ದೀವಿ ಮೇಡಮ್.
ನಿಮ್ಮ ಮೇಲೆ ತುಂಬಾ ಭರವಸೆ ಇಟ್ಟು
ಇವು ಮತ್ತ ಅಕ್ಕ ಅಲ್ಲ, ಮತ್ತ ಅಕ್ಕ ತಂಗಿಯರ್ ಕೂಡಿ ಚೋಡ ಈಡಾಗಂಗ ಏನಾರ ಏನಾರ ಎತ್ತೆತ್ತಾಕಿರಿ ಅಂತೀನಿ. ಆಸನ್ ಆಸನ್ ತಕ ಮತ್ ಸೋಡಾ ಈಡಾಗಂಗ ಏನಾರ ಏನಾರ ಎತ್ತಾಕಿರಿ ಅಂತೀನಿ.
ಏನ್ ಹೇಳೋದಂದ್ರ?
ಚೋಡ ಈಡಾಗಂಗ.
ಏನ್ ಹಾಕ್ಬೇಕು?
ಈ ಕರ್ಬೇವ್ನ್ಯಾಗ ಏನಾರ.
ಏನು ಮಾಡಕ್ ಬರ್ಲಾರ್ದಂಗೆ ಯಾಕಂದ್ರೆ ಸ್ವಲ್ಪ ಹುಳಿ ಹುಳಿ ಆಗಂಗ್ ಮಾಡ್ತೀವಿ. ಹೋಗೋ ಗುಂಡನ್ ಕರ್ಕೊಂತೀವಿ.
ಏ, ಅವ್ರ ಯಾರು ಬರಲ್ಲ, ನೀವು ಬರ್ರವ ಅಂದ್ರ ಬರೋದಿಲ್ಲ ಈಗ ಅವ್ರು.
ನಮ್ಮ ಅಕ್ಕರ ಮನಿ ಓಪನಿಂಗ್ ಚೋಡ ನಾ ಮಾಡಿದ್ದೀನ್ರಿ. ನಮ್ಮ ಅಕ್ಕ ಹೆಲ್ಪ್ ಮಾಡಿದ್ಲು. ಅವಾಗ ಚೋಡ ನಮ್ ಪಿಳ್ಳೆ ಸಣ್ಣವಿದ್ದ.
ಹಾ, ಪಿಲ್ಲೆ ಸಣ್ಣ ಅಲ್ಲಿ.
ಅಲ್ಲ, ಸ್ನೇಹ ಅದು.
ಪಿಲ್ಲು ಪಿಲ್ಲು ಪಿಲ್ಲಿ ಪಿಲ್ಲಿ ಅಂತಿದ್ದಿ.
ಹ್ಞೂ, ಅದೇ ಅನ್ಕೊಂಡೆ.
ಪಿಲ್ಲಿ ಅಂತಿದ್ದಿ.
ಸ್ನೇಹ ರೀ ಫ್ರೆಂಡ್ಸ್.
ತಿನ್ನು.
ಸ್ವಲ್ಪ ಚೋಡ ಗಿಡ ಎಲ್ಲ ಹಚ್ಚಿದ್ವಿ ಅವಾಗ. ಪರ್ಶಿನ ಎಲ್ಲ ಎಲ್ಲ ಇದ್ದಿಲ್ಲ.
ಇಲ್ಲ. ಬರೀ ಇದ್ರ ಅಷ್ಟ ಹಾಕಿದ್ವಿ, ಶೇಂಗಾ ಚಟ್ನಿ ಹಾಕಿದ್ವಿ.
ಏನ ಶೇಂಗಾ ಚಟ್ನಿ?
ಸೀರೆ ಹಾಕಿದ್ವಿ, ಸೀರೆ ಸೀರೆ.
ಸೀರೆ ಒಳಗ ಹಾಕಿದ್ವಿ.
ಶೇಂಗಾ ಚಟ್ನಿ ಮಾಡಿ ಇಟ್ಟಿದ್ದೆ. ನೀ ಇದ್ ಮಾಡಿದ್ದೆ.
ಯಾರ ಮಾಡಿದ್ರು ಒಟ್ಟು ಒಟ್ಟು ಗೊತ್ತಿಲ್ಲ, ಚೋಡಕ್ಕ ಶೇಂಗಾ ಚಟ್ನಿ ಹಾಕಿತ್ತು.
ಅದು ಚೋಡಾಕ ಖಾರ ಹಾಕ್ಬೇಕು ಹೇಳ್ರಿ ಅದಕ್ಕ.
ಮತ್ ಅಲ್ಲ ಅಲ್ಲ, ನಿಮ್ ಮನ್ಯಾಗ ಶೇಂಗಾ ಚಟ್ನಿ ಗೊಡ್ಕಾರ ಏನ್ ಶೇಂಗಾ ಚಟ್ನಿ ಪರ್ಕ ಅನ್ಸೋದಿಲ್ಲ ನಮಗ.
ಹೌದು, ಕರೆ.
ಹಾ.
ಅವ್ರ ಬಾಳ ಮಂದಿ ಇದ್ದಿದ್.
ಬಾಳ್ ಮಂದಿ ಎಲ್ಲ ಅವ್ರ ಖಾರ ಬಾಳ್ ತಿಂತಾರ.
ಅದ್ನ ಹೇಳಕತ್ತೀನಿ, ಬಾಳ ಮಂದಿ ಅದಾರ, ಖಾರ ಸಪ್ಪಾಗ ಮಾಡಿದ್ರೆ ಈಡ.
ಈಡಾಗಲ್ಲ.
ಅದಕ್ಕ ಜಾಸ್ತಿ ಖಾರ ಮಾಡ್ತಾರ.
ನಿಂದು.
ನನ್ ಚಾರ್ಜರ ಎಲ್ಲೆಲ್ಲಿ ಕಿತ್ತೋದಾರ ಏನ ಒಂದು ಇಲ್ಲ ಇಲ್ಲ.
ನೋಡಿ, ಅಷ್ಟು ಅಷ್ಟು ಮುಂದೆ ಹಾಕೊಂಡ್ ಕುಂತ್ಲೋಡು.
ಸ್ನಾನ ಮಾಡೋರಂಗ.
ಬಿಲ್ಡಪ್ ರಾಣಿ, ಬಿಲ್ಡಪ್ ರಾಣಿ.
ನಾ ಕಲಿಸ್ತೀನಿ.
ಅಲ್ಲ.
ನಿಂಗ್ ಬೈಲ ಗೊತ್ತಾಗಲ್ಲ.
ಗೊತ್ತಾ ಅದೆಲ್ಲ ಏನ ಎಲ್ಲ ಬಾಡಿ ಮಾಡಿ.
ಅಲ್ಲ. ಸುಂತಕ.
ಹ್ಞೂ, ಅದೇ ಅಂತೀನಲ್ಲ.
ನಾವು
ಹಾಕೋದು ಅಲ್ಲ.
ತಡಿ, ಎಲ್ಲ ಮಾಡ್ತಾಳೆ.
ಆಕಿನ ಕೈಯನ್ ಬಳಿ ಬರ್ಬೇಕು ನೋಡಿ, ಏನ್ ಬರ್ಲಿಕ್ಕು. ಈಕಿ ಬಳಿನ ತೆಗ್ದಿಲ್ಲ ಸವಿ ನೀನು.
ಯಾಕ?
ಬಳಿ ಬಂದಿಲ್ಲ, ಬರೇ ತಾಟ ಐತಿ.
ಇರ್ಲಿ, ಪರವಾಗಿಲ್ಲ. ನಾವು ನೆಕ್ಸ್ಟ್ ಇನ್ನೊಂದು ವಿಡಿಯೋದಾಗ ಅಡ್ಜಸ್ಟ್ ಮಾಡ್ಕೋತೀವಿ. ಹೌದಿಲ್ಲ?
ಅಲ್ಲ, ಖಾರ ಹಾಕಿ.
ನಾವಿಬ್ರಿಗೆ ಬಾಳ ಅಂಡರ್ಸ್ಟ್ಯಾಂಡಿಂಗ್ ಬಂದ್ಬಿಟ್ಟಿ.
ಯಾವಾಗ ಹೆಂಗಿತ್ರಿ ಗೊತ್ತಾ?
ಅಂಡ್ರ
ಖಾರ ಎಣ್ಣೆ ಬೇರೆ ಹಾಕ್ತಾರೆ ಸದ್ದು.
ಅಂಡರ್ಸ್ಟುಂಡ್.
ಖಾರ ಎಣ್ಣೆ ಬೇರೆ ಹಾಕ್ತಾರೆ. ಎಣ್ಣೆ ಹಾಕಿದ್ರೆ.
ಮತ್ ಉರ್ದ ಎಲ್ಲ ಕರ್ಕೊಂಡಾಳ ಅವನ.
ಇದು ಏನಂದ್ರೆ ಅಯ್ಯ, ಮತ್ತೆ ಬರೀ ಎಣ್ಣೆಗ್ ಮಾಡಿದ್ರೆ ಈಡಾಗಲ್ಲ ಎಣ್ಣೆ.
ಒಂಚೂರು ಎಣ್ಣೆ ಹಾಕಿವ.
ಎಣ್ಣೆ ಅಟ್ರ ಮಿಗೆ ಮುಗ್ಸಲ್ಲ. ಅಯ್ಯೋ, ಇನ್ನೊಂದ್ ಸ್ವಲ್ಪ ಐತ್ ಮ್ಯಾಟ್ರ್.
ಅರಿಶಿನ ಖಾರ ಅದ್ರಾಗ ಹಾಕ್ತಾ ಎಣ್ಣೆಗ. ಇಲ್ಲ ಅದ.
ಹೌದು, ಹಿಂಗ್ ಮಾಡಿದ್ರೆ ಎಣ್ಣೆನೂ ಕಡಿಮೆ ಹೋಗುತ್ತಾ. ಯವ್ವ, ಇದನ್ನ ಒಲ್ಲೆವ ನಾನು. ಟೇಸ್ಟ್ನು ಚೆನ್ನಾಗಿ ಬರುತ್ತೆ.
ಅದೇ ಚಲೋ ಈಗ.
ಅರ್ಬಿ ತಗೋತೀನಿ.
ಹೆಂಗಾರ ಮಾಡ.
ಅಲ್ಲ, ಮದ್ವಿಗ್ ಬಂದಾರ ನಾವಿನ್ನ ಏನಿಲ್ಲ. ನಮ್ಮ ಅಕ್ಕ ಹೊಸ ಜುಮುಕಿ, ನಕ್ಲೇಸು, ಹಳ್ಳಿನ ಟಿಕುಳಿ.
ಯವ್ವ, ಮದುಮಗಳು ತಾಯಿ.
ಹಳ್ಳಿನ ಟಿಕುಳಿ.
ಹುಚ್ಚಿ, ಮದುಮಗಳು ತಾಯಿ.
ನೀನಂದಲ್ಲ ಮದ್ವಿ ನಿನ್ ಮಗಳದ.
ಬಂದಿತ್ತು.
ಏನ್?
ಅವು ಹೊಸವಲ್ಲೆಲ್ಲ ಹಳೆವು ಡ್ಯಾಮೇಜ್ ಅದಾವ ಅಂತ.
ಅಲ್ಲ, ಏ ಹುಚ್ಚಿ, ಮದ್ವಿ ನಿನ್ ಮಗಳದದ.
ಆಕಿ ಇಲ್ಲಿ ಹೆಂಗ ಭಾಷೆ ಆಕಿ ಏನಾರ ರೆಸ್ಪಾನ್ಸ್ ಕೊಡ್ತಾಳೆ ನಿಮಗ. ಅಲ್ಲಿ ತಗೊಂಡ್ ಬಂದ್ ಇಲ್ಲಿದ್ದು ಅದಕ್ಕೆ ಇರ್ಲಿ ಇರ್ಲಿ ಅಂದಕ್ಕೆ ಏನು ಮಾತಾಡೋದು.
ಅಣ್ಣ ಹೇಳಿದ ಡೈಲಾಗ್ ಅಂತಿದ್ದು ಅಕ್ಕನಾಗಂದಾಗ. ಅಯ್ಯೋ, ಒಳ್ಳೆ
ಒಟ್ಟ ಹಚ್ಚಿಲ್ಲ.
ಚೆನ್ನಾಗ್ ಹಚ್ಚವಲ್ಲ.
ಇದು ಕಾರ್ ಏನೈತಿ?
ಏನ್ ಒಡಿಸಾದಾಗ ಅದಾನಂತ.
ಖಾರ ಸುಂತ ಅಲ್ಲಿ ನೋಡ್ಕಡ. ಇಲ್ಲ. ಕೆಂಪು ಖಾರ ಕಾಣ. ಚಂದ ಅಂದ್ ಚಂದಾಗಿ ಇಟ್ಟಿರಿ ಬಿಡು, ಬಾಟ್ಲಿ ಚಂದ.
ಫುಲ್ ಟ್ರೆಂಡೇ ಟ್ರೆಂಡ್ ಅವ ಈ ಮನಿ.
ಬಾರಿ ಮಸ್ತ್ ಆಗೈತಿ ಕಲರ್ ಗಿಲರ್ ಎಲ್ಲ. ಅದ ಏನು ಹೊಗಿ ನಟ್ಟಂಗಾಗೈತಲ್ಲ. ಯಾವ್ದು ಒಳಗಿಂದ ಆಗೈತಿ ನೋಡಾಗೈತಿ. ಎರಡ್ ಮೂರ್ ಸಲ
ಬಳಿ ಸಂಬಂಧ ಇದು ಜಂಪ್ ಇಟ್ಟೈತಿ.
ಏನ್ ಹಾಕಾಕತ್ತಿದ್ದೆ? ಹೇಳ ಹೇಳಾಕು.
ಒಳಗ ಹಿಂಗ್ ಹೊಗಿ.
ಉಪ್ಪು.
ಏ ಸ್ನೇಹ.
ಏ ಸೈತಕ್ಕ, ಅವ್ರು ಕಿಲಾಡಿ ಜೋಡಿಯರ್ ಮಾಡ್ತಾರಲ್ಲ, ಉಪ್ಪು.
ಅದಕ್ಕ ಕ್ಯಾಮ್ರಾ ಮ್ಯಾನ್ ಸಪೋರ್ಟ್ ಮಾಡ.
ಖಾರ.
ಅದಕ್ಕೆಲ್ಲ ಎಡಿಟರ್.
ಎಂತವ್ರಿದ್ರೆ ಸಪೋರ್ಟ್ ಮಾಡ್ತಾರ. ಆಯಕ ಆಯಕ.
ಉಪ್ಪು ಅಂತ ಇಬ್ರು ಜೋರಾಗಿ ಮಗ್ಗಲ ಮನೆ.
ಮಾಡ್ಬಾರ್ಲೆ. ಇದು ಇಷ್ಟು ತಗೋ ಬಾ ಪಟ್ಟದ. ಆ ಆಂಟಿ ದೊಡ್ಡ ತಗೊಂತಾರ, ನೀ ಸಣ್ಣ ತಗೋ. ನಮ್ದು ಇನ್ನೊಂದ್ ಚಾನಲ್ ಐತ್ರಿ, MK Savi Deepu ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ ಫ್ರೆಂಡ್ಸ್.
ಹಾ.
ಬಡ್ದು ಏನ್ ಕೇಳ? ಇದು ನೋಡ್ರಿ ಖಾರ.
ಖಾರ ಖಾರ ಸಹಿತ.
ಹೌದಾ? ಇಷ್ಟ ಹೊಟ್ಟೆ ಮೈ ತಳಕ ಖಾರ.
ಏನು? ಇವ ಮಸಾಲೆ ಖಾರ ಅದಲ್ಲ ಅಲ್ಲಿ.
ಅಲ್ಲ, ಅದ್ನ ಕೇಳಿದೆ.
ಬರೀ.
ಮನಿ ತಳಕ, ಮನಿ ತಳಕ ಇಷ್ಟ ಈ ಖಾರ.
ಕೆಂಪು ಖಾರ ಅಷ್ಟೇ, ಕೆಂಪು ಖಾರ ಅಷ್ಟೇ.
ಬೆಂಗಲ್ ಬಂಗಾರಿ, ಬೆಂಗಲ್ ಬಂಗಾರಿ, ಬೆಂಗಲ್.
ಸರಿ, ನೀನ್ ನಿಂತ್ ತಗೋರಿಲೆ. ಇಬ್ಬರದು ಒಂದೇ ಪೊಸಿಷನ್ ಆಗತ್, ಕಾಪರೇಟ್ ಬೀಳ್ತಾವ.
ಏನ್ ಮಾಡ್ಲಿ?
ನೀ ನಿಂತ್ ತಗೋ, ಆಕಿ ತಳಗ್ ತೋತ.
ಅಯ್ಯೋ ಅಯ್ಯೋ, ಇಬ್ರು ಒಂದ ವಿಡಿಯೋ ಹಾಕೋದಿಲ್ಲ ನೀವು?
ಆ ಒಂದ ಕಡೆ ಒಂದೇ ಜಾಗ ಅಂದ್ರ ಕಾಪರೇಟ್ ಬೀಳ್ತಾವ.
ಅಲ್ಲಿ ಮಾಡಾಕ್ ಬಂದ್ರೆ ತಾನು ಇಲ್ಲಿ.
ಹ್ಞೂ ನೋಡಿ ಎಷ್ಟ್ ಅದಾವಳು.
ಇಲ್ಲ. ನಾ ಬರೇ ಜೂಮ್ ಮಾಡಿದ್ದೀನಿ, ಎಷ್ಟೊತ್ತಾತ್ ಮಾಡಕತ್ತ. ಆಕಿನ್ಕಿನ ಮೊದ್ಲ ನಾ ಮಾಡತ್ನಿ. ಸ್ನೇಹ, ನೀ ಅಲ್ಲಿ ಮಾಡು, ನಾ ಕಾಣಿಸ್ತೀನಿ.
ಸ್ನೇಹಿತರೆ, ಈಗ ನೋಡ್ರಿ, ಎಲ್ಲ ಏನೇನ್ ಕರ್ದಿ ನೋಡ್ರಿ, ಅವನ್ನೆಲ್ಲಾನು ಕೂಡ ಈ ಸದ್ಯ ಇದಕ್ಕ ಚುರ್ಮುರಿಗೆ ಹುರ್ದಂತ ಪುಟಾಣಿ, ಶೇಂಗಾ, ಬೇಕಿದ್ರ ಕೊಬ್ಬರಿನೂ ಹಾಕೋರಿ. ನಾವ್ ಕೊಬ್ಬರಿ ಹಾಕೊಂಡಿಲ್ಲ, ಬೆಳ್ಳುಳ್ಳಿ ಹಾಕೊಂಡು ಈಗ ಇದಕ್ಕ ಉಪ್ಪು ಹಾಕಿವ್ರಿ. ಉಪ್ಪು ಹಾಕಿ ಸ್ವಲ್ಪ ಎಲ್ಲ ಹಿಂಗತ್ತೆ ಕಲ್ಸ್ಕೊಂಡ್ಬಿಡ್ಬೇಕು ನೋಡ್ರಿ.
ಕುಂದ್ರೆ ನೀವಿಬ್ರು ಏನ್ ಮಾಡಾಕತ್ತೀರಿ? ಏ, ನಿಮ್ಮ ಒಬ್ರು ಮಾಡೋರ್ ಮುಂದ ಹೊಸ್ರು ಕುಂತ್ರ ನಂಗ.
ಫ್ರೆಂಡ್ಸ್, ಈ ತರ ಎಲ್ಲ ಚಂದಾಗ ಕೈ ಆಡ್ಸ್ಬೇಕು ನೋಡ್ರಿ.
ನಾ ಕೈ ಆಡ್ಸ್ತೀನಿ ಬೇಡ ಅನ್ನಕತ್ತಾರ್ರಿ.
ಏ, ಎಷ್ಟ್ ಬಂದ್ರಿ ಎಲ್ಲಾರು ಕೈ ಎಣ್ಣೆ ಮಾಡ್ಕೊಂಡಲ್ಲ.
ಅಲ್ಲ, ಅರ್ಶಿನ ಹಾಕಿ ಇಲ್ಲಿ ಕಲರ್ ಇಲ್ಲ ಮಾತ್ರ.
ಅಯ್ಯೋ, ಕಲರ್ ಹಾಕಿಲ್ಲ, ಬರೀ ಉಪ್ಪು ಹಾಕಿನ ಇದಕ್ಕ.
ಪಿಕ್ಚರ್ ಅಭಿ ಬಾಕಿ ಹೈ ಮಾ.
ಕೇಳಿಸ್ಕೊಳ್ಳಿಲ್ರಿ ಮೇಡಮ್ ಅವ್ರ? ನಮ್ಮ ಮನ್ಯಾಗ ಕಂಡಪಟ್ಟಿ ಮಂದಿ ಆಗಿವ್ರಿ. ಈ ಕಡೆ ತೋರ್ಸ್ನೆ. ಅಕ್ಕಿ ನಮ್ಮ ಅಕ್ರಿ, ಅಲ್ಲಿ ಬಂದ ನೋಡ್ರಿ. ಹಾ, ಅಕ್ಕಿ ನಮ್ಮ ಅಕ್ರಿ, ಈಕಿ ನಮ್ಮ ಅಕ್ರಿ.
ಈಕಿ ಬಾಡಿಗೆ ಹಾಕ್ರಿ.
ಈಕಿ ನಮ್ಮ ಅಕ್ರಿ. ಹ್ಞೂ, ಅಕ್ಕಿ ನನ್ ಸ್ವಂತ ಅಕ್ರಿ.
ಶೇಂಗಾ.
ಈಕಿ ಬಾಡಿಗೆ ಅಕ್ರಿ.
ನಾನ್ ಹೇಳಿದ್ನಿ.
ಕಾಣ್ಸಕತ್ತಾ ಇಲ್ಲ?
ನಾನ್ ಕಮ್ಮಿ ಅದು ಅಂತ ಹೇಳಿದೆ.
ಬೇಕಾದ ನಾಲ್ಕನೇದು ಎಕ್ರಿ, ಇನ್ನು ಬೇಕಾದ ಐದನೇದು ಎಕ್ರಿ. ಯವ್ವ, ಯಾಕ ಹಂಗ ಕಾಣಿಸ್ತಾವ ಏನ ಇದು ಖಾರ?
ಏ ಸೈತಾಕ ಕಮ್ಮಿ ಆಗ್ಯಾವ ನೀನ. ನಮಗೂ ಚೀಲ ಒಂದೊಂದ್ ಚೀಲ ಹಚ್ಚಿ ಹಚ್ಚಿ ರೂಢಿ ಅದ. ಹಚ್ಚಿಲ್ಲ, ಹಚ್ಚಿದ್ ನೋಡ್ ನೋಡ್ ರೂಢಿ ಅದ.
ಶೇಂಗಾ.
ಎದಕ್ಕ?
ಶೇಂಗಾ ಬೇಡ, ಪುಟಾಣಿ ಜಾಸ್ತಿ ಹಾಕ್ಬೇಕು.
ಯವ್ವ, ಯಾಕ ಅದಾವ ಯಾಕ?
ಇಲ್ಲ ಅಂದೆ.
ಕಲರ್ನೇ ಕಾಣಿಸಲ್ಲ ಈಗ. ನಿಂದ್ರು, ನಾ ಹಾಕ್ತೀನಿ ಉಪ್ಪು ಖಾರ, ಖಾರ ಅರ್ಶಿನ ಪುಡಿ ಹಾಕೋದು ಗೊತ್ತಾಗುತ್ತೆ.
ಇಲ್ಲ, ಶೇಂಗಾ ಇಲ್ಲ.
ಇರ್ಲಿಲ್ಲ, ಚೋಡ ಮಾತ್ರ ಕಾಯಂ ಇದ್ದೇ ಇರ್ತಾವ.
ನಾ ಹಾಕ್ತೀನಿ ಇಲ್ಲಿ. ಆಕೆ ಅದನ್ನ ತಗೋ, ಸರ್ಕಸ್ ಮಾಡಕತ್ತಾಳ. ತಾ ಹಿಡ್ಕೆ ಕಡ ಸರ್.
ನಾ ನಮ್ಮ ಅಕ್ಕನ್ ಜೂಮ್ ಮಾಡ್ತೀನಿ.
ತಾ ತಾ.
ತಗೊಂಡ್ ಬಿಡು, ತಗೊಂಡ್ ಬಿಡು.
ಅಯ್ಯೋ ಅಯ್ಯೋ. ಏ ನಿಂದ್ರು ನಿಂದ್ರು, ಬೇಡ.
ಅದ್ರ ಬರ್ಲಿ ನಿನ್ನ ಬಾಳ ನೋಡು.
ಸರಿ ಸರಿ.
ಏ ಯವ್ವ.
ಕೈ ಬಿಡು.
ಒಂದ ಚೋಡ ಒಣ ಒಣ ರಾಲೆವ.
ಹಾಕ್ಲಾ?
ಎಲ್ಲ ಕಡೆ ಹಾಕಿ ಇಟ್ಟಿಟ್ಟು.
ಏ ಒಂದ್ ನಿಮಿಷ ನಿಂದ್ರು, ಒಂದ್ ನಿಮಿಷ ನಿಂದ್ರು.
ಯಾಕ ಹಸಿ ಎಣ್ಣೆ?
ಜಗ್ಗಿ ಎಣ್ಣೆ ಹಾಕೇ ಬಿಟ್ಟಿಲ್ಲಿ, ಮತ್ತೇನಾಗಿ ಹೋಗೋದು.
ಮಿಕ್ಸ್ ಮಾಡು, ಮತ್ತೊಂದಿಷ್ಟು ಹಾಕ್ತೀವಿ ಒಳಗೆ.
ಮತ್ ಏನ್ ಮಾಡ್ತ ಸಂತಾಕ್ ನೀನು? ಅಯ್ಯೋ ಅಯ್ಯೋ. ತಿಕ್ಕ ತಿಕ್ಕ, ಬುಡ್ಕ ಮ್ಯಾಗ ಬುಡ್ಕ ಮ್ಯಾಗ ಮಾಡು.
ನೀನ್ ಮುಂದೆ ದಪ್ಪ ಹಂಗ ಹಾಕಿ ಮುಂದಕ್ಕ.
ನೋಡ್ರಿ, ಹಿಂಗ್ ಕಲಸ್ಬೇಕ್ ನೋಡ್ರಿ. ಇದ್ರ ಮುಂದೆ ಕುತ್ಕೊಂಡು ಅಕ್ಕ ತಂಗಿಯರು.
ಅಕ್ಕನ ಮುಂದೆ ಒಂದಿಷ್ಟು ತಗೋ ಸುಂತಕ್ಕ.
ಅಕ್ಕ ತಂಗಿಯರ್ ಕಾಸು ಇರ್ಲಿಕ್ಕ ಮೊದಲು ಬಂದ ಕರ್ಕೊಂಡು.
ಸುಜಾತ, ಸುಜಾತಕ್ಕ, ಈ ಸಣ್ಣ ಹಂಗ ಬಿಡು.
ಅಲ್ಲ, ಅಕ್ಕ ತಂಗಿಯರ್ ಹಿಂಗ್ ಕಲಸ್ಬೇಕಂತ.
ಬರೇ ಎಣ್ಣೆ ಬರಾಕತ್ತೈತಿ ಮ್ಯಾಗಿಂದ.
ಅಕ್ಕ ತಂಗಿಯರ್ ಇರ್ಲಿಕ್ಕ ಮಗ್ಳು ಮನೆ ಕರ್ಕೊಂಡು.
ಹ್ಞೂನ್ರಿ, ಎಲ್ಪಿಗೆ ಯಾರಾದ್ರೂ ಕರ್ಕೋರಿ, ಇಲ್ಲಿಕಂದ್ರ ಒಬ್ರೇ ಮಾಡ್ರಿ. ಒಬ್ರೇ ಅಳಗಾಡಿಸ್ರಿ, ಪರವಾಗಿಲ್ಲ, ಅಳಗಾಡಿಸ್ತಾರೆ.
ಒಬ್ರು ಕೈ ಆಡ್ಸರ್ಬೇಕು, ಒಬ್ರು ಎಣ್ಣೆ ಹಾಕೋರ್ಬೇಕನ?
ಇಲ್ಲ, ಇಬ್ರು ಕೈ ಹಾಕೋದು, ಒಬ್ರು ಎಣ್ಣೆ ಹಾಕೋದು.
ಎಣ್ಣೆಲ್ಲ ಮನಾಗ ಆತು.
ತಿಕ್ರಿ ತಿಕ್ರಿ ತಿಕ್ರಿ, ಆ ಕಡೆ ಒಂದಿಟ್ ಮಾಡ್ರಿ.
ಅಕ್ಕಿ ಎಣ್ಣೆ ಸ್ವಲ್ಪ ಮ್ಯಾಗ ಹಾಕಂದ್ರೆ.
ಶೇಂಗಾ ಪುಟಾಣಿ ಇಲ್ಲ.
ಅಯ್ಯೋ ಅಯ್ಯೋ.
ಸುಂತಕ್ಕ, ತಿಕ್ರಿ ತಿಕ್ರಿ ತಿಕ್ರಿ, ಆ ಕಡೆ ಇಷ್ಟು ತಗೋರಿ. ಹ್ಞೂ, ಜಾಗ್ರಿ ಜಾಗ್ರಿ.
ಈಕಿ ಇರತ್ತಂದ್ ಪರಿ ಅದಾಳ್ರಿ ನಮ್ಮ ಮನ್ಯಾಗ ಒಬ್ಬಾಕಿ. ಆಕಿನ್ ತೋರಿಸ್ತೀನಿ ನಿಮ್ಗೆ ಮತ್ತೆ ವಿಡಿಯೋದಾಗ.
ಈ ಕಡೆ ಒಂದಿಷ್ಟು ಜಾಗ್ರಿ.
ನಾಳೆ ಎಲ್ಲರನ್ನೂ ಇಂಟ್ರೊಡ್ಯೂಸ್ ಮಾಡಿಸ್ತೀನಿ.
ಮ್ಯಾಕ ತಳಕ ಮಾಡ್ರಿ.
ನೋಡ್ರಿ, ಹಿಂಗತ್ತೆ ಮಾತಾಡ್ತಾಳ್ರಿ ಬ್ಯಾಕ್ಗ್ರೌಂಡ್ದಾಗ.
ಮ್ಯಾಕ ತಳಕ ಮಾಡ್ರಿ.
ಕಾರ್ಬೇಲ್ ಅದಾಳ್ರಿ ನಮ್ಮ ಮನ್ಯಾಗ ಒಬ್ಬಾಕಿ.
ಖಾರ ಆಗೈತಿ ನೋಡ್ರಿ.
ಹಂಗ ಒಂದ್ ಮುಖ ಬ್ಯಾಗ್ ಹಾಕೋರಿ.
ನೀ ಹಾಕೋ ಬಾ.
ಇಲ್ಲ, ಗೆಸ್ಟ್ ಬಂದು ಅವ್ರು ಚೆಕ್ ಮಾಡ್ತಾರ.
ಸುಂತಕ್ಕ, ಏ ಏ ಸುಂತಕ್ಕ, ಅವಾಗ ಚಿಕ್ಕಮ್ಮರ ಅವರ ಅಂಟು ಮಾಡ್ತಿದ್ರಲ್ಲ, ಹೆಂಗಂದಿ? ಬರ್ರಿ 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 ಬರ್ರಿ.
ಬರ್ರಿ ಬರ್ರಿ ಬರ್ರಿ, ಅಳಸಾಗತ್ತೆ, ಗಟ್ಟಿ ಆಗತ್ತೆ, ಬರ್ರಿ.
ಬರ್ರಿ, ನಾವು ಟುಕು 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 ಟುಕು.
ಸುಂತಕ್ಕ, ಬಡ ಬಡ ಹಿಂಗ್ ಮಾಡು.
ಅಲ್ಲ.
ಬ್ಯಾನ್ ಆಗುತ್ತೆ ಏನ್ ಅವಕ್ಕ?
ಬರ್ರಿ. ಅಲ್ಲ, ಮೊಸರು ಸುತ್ತಕ ಕುಂದಿರ್ಸಿ ಸುಂತಕ್ಕ ನಂಗೆ ಮಾಡಕ್ ಹಚ್ಚಿದ್ರ ಸುಮ್ ತಿನ್ನೋದು ಒಂದ, ಅವ್ರ ಬಾಯಾಗ ಹಾಕೊಳ್ಳ ಅಷ್ಟಕ್ಕೆ ತಿನ್ನೋ ಬೇಡ.
ನಿಂದ್ರಸ್ನಿ.
ಸಕ್ಕರೆ ಮಿಕ್ಸಕ್ ಹಾಕ್ಬೇಕಾಗಿತ್ತಲ್ಲ.
ಆಕೆ ಹಂಗ ಅದು ಪುಡಿ ತಂದ ತಡಿ, ಚೋಡದ್ ಮಸಾಲ.
5 मिनिट झालाय.
ಕಲರ್ ಇನ್ನೊಂದ್ ಸ್ವಲ್ಪ ಆಗತ್ತಿತ್ತಲ್ಲ.
ಖಾರ ನೋಡು, ಖಾರ ತಿಂದ್ ನೋಡು. ಹೆಂಗ್ ಮಾಡಿದೆವು ಮತ್ತ?
ಮಂಡ ಐತಲ್ಲ, ಕಂಡಪಟ್ಟೆ ಅದಾವು.
ಉಪ್ಪು ಆಗಬಾರ್ದು ಹೆಚ್ಚು, ಕಮ್ಮಿ ಆದ್ರೆ ಮತ್ತೆ ಹಾಕೋಕ್ ಬರ್ತದೆ.
ಈ ಖಾರ ಹೆಂಗ್ ಹಾಕೋದು? ಹಿಂಗ ಹಾಕೋದು.
ಸೈತಕ್ಕನ್ ರಿಯಾಕ್ಷನ್, ಕಿನ್ಕಿನ ಚಂದ ನಾನ ಮಾಡ್ತಿದ್ದೆ, ಕಿನ್ಕಿನ ಚಂದ ನಾನ ಮಾಡ್ತಿದ್ದೆ.
ಹಾಲ್ ಅನ್ಬೇಕಲ್ಲ ನನಗೆ.
ಈಗ ನಿಮ್ಮ ಮನೆ ಅಂತ ಯಾರು ಹೇಳ್ಬಾರ್ದು.
ಈಗ ತಂಡಿ ತಂಡಿ ದಿನ ಹೆಂಗ್ ಕೊಟ್ರ ತಿಂತಾರ ಈಗ.
ಅದು ಕಣ್ಣು ಮುಚ್ಚಿ ಮಾಡಿರ್ತಾರ, ಕಾಣಲಾರ್ದಂಗ. ಕಂಡ್ರಲ್ಲ, ತಿಂದಿರ್ತೀವಿ, ಸರಿಯಾಗಿತ್ತಂತೆ.
ಆರ್ ಅರ್ಧಕ್ಕಿ ಮುಂದ, ಮೂರ್ ಅರ್ಧಕ್ಕಿ ಮುದ್ದ ಮಾಡಿದ್ನಂತ.
ಮೂರ್ ಅರ್ಧ.
ಅದ ಅಂತಿ.
ಆದ್ರ ನೀ ಉಲ್ಟಾ ಹೇಳಕತ್ತಿ, ಮೂರ್ ಅರ್ಧಕ್ಕಿ ಮುಂದೆ ಎರಡ್ ಅರ್ಧಕ್ಕಿ ಮಾತಾಡಕತ್ತಿ ಈಗ.
ಬಡಿ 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 ಸುಂದಕ ಸುಂದಕ.
ಬ್ಯಾಡ್ರಿ.
ಬಡ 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 ಬಡಿ, ಗಂಟಾಗತ್ತ ಎತ್ತತ್ತ. ಹಕ್ಕ ಹಕ್ಕ. ಆ ಹೊಡಿ ಶಾವ್ಗ್ಯಾಗ ಮಜ್ಗಿ.
ನೋಡಿ ಒಂಬತ್ತನ್ನು.
ಮುಕ್ಕೊಂದಾಳಕಿನ ನೋಡಕಿನ ನೋಡಕಿನ ಮುಕ್ಕೊಂದಾಳ ಈಗ. ಚೋಡ ಮಾಡುದು ಇಷ್ಟೇ ಅನು. ಎಣ್ಣೆ ಕಮ್ಮಿ ಆದ್ರೆ ಎಣ್ಣೆ ಹಾಕೋದು, ಶೇಂಗಾ ಕಮ್ಮಿ ಆದ್ರೆ ಶೇಂಗಾ ಹಾಕೋದು, ಖಾರ ಕಮ್ಮಿ ಆದ್ರೆ ಖಾರ ಹಾಕೋದು, ಉಪ್ಪು ಕಮ್ಮಿ ಆದ್ರೆ ಉಪ್ಪು ಹಾಕೋದು.
ಎಲ್ಲಾನು ಹೆಚ್ಚಾದ್ರ ನೀರ್ ಹಾಕ್ಬಿಡ.
ನೀರ ತೊಳೆದು ಬಿಡೋದನ್ನು.
ಸುಸ್ಲ ಮಾಡ್ಬಿಡುದು. ಉಪ್ಪು ಖಾರ ಎಲ್ಲ ಕರೆಕ್ಟ್ ಐತಿ.
ಮತ್ ಮೇಲೆ ಏನೇನ್
ಶೇಂಗಾ ಬಾಳ ಮಂದಿ ತಿನ್ನಲ್ರಿ, ತಗದ್ ತಗದ್ ಇರ್ತಾರ. ನಮ್ಮ ಮನ್ಯಾಗ
ಯಾರೋ ಅಂತಾರ ಇಲ್ಲಿ ಕರ್ನಾಟಕದಾಗ.
ಏ ಏನ್ ಮಾಡಿ ಯೋಚಿ, ಬರೇ ಉಪ್ಪು ಖಾರ ಹೆಚ್ಚಿಟ್ಟಾವ ಅಂತಾರ ಇಲ್ಲಿ.
ಮತ್ತೆ ಶೇಂಗಾ
ಶೇಂಗಾ ಎಷ್ಟ್ ತಿನ್ನಲ್ಲ, ಅಕ್ಕನು ಶೇಂಗಾ ಎಷ್ಟ್ ತಿನ್ನಲ್ಲ.
ಚೋಡ ಹೋಗುದು.
ಶಾರಮ್ಮನು ಶೇಂಗಾ ಎಷ್ಟ್ ತಿನ್ನಲ್ಲ.
ಈಗ ಇವ್ರಿಗೆ ಅಷ್ಟೊಂದು ಮೂರ ಮಂದಿಗೆ.
ಏ, ಒಬ್ಬೊಬ್ರ ಮನೆಗೆ ಹೋದ್ರೆ ಏನು ಬರೇ ಬೆಳ ಕಾಣಿಸಿರ್ತಾವ. ತಾಟದ ಅನ್ಸವತ್ತಿ ಮನೆಗೆ ಹೋಗ್ಬೇಕು ನೀನ್ ಲಗ್ನದಾಗ ಅವ್ರ ಮನೆ ಚೋಡ ತಿನ್ನಾಕ. ನೋಡ್ರಿ, ಬಾಯ್ ತುಂಬಾ ಉಪ್ಪು ಖಾರ ಇದ್ದು ಚೋಡ ಕೊಟ್ಟು ಒಂದ್ ಎರಡು ಉಳ್ಳಾಗಡ್ಡೆ ಹೆಚ್ಕೊಟ್ರು ರಗಡ್ ತಾವತ್ತಿರ್ತಾರ.
ಸುಮ್ ಮಾಡಿದಕ್ಕೆ ಈಗ ಒಂದ್ ಹೆಸರು ಹೇಳತ್ತಾವಳು.
ಉಪ್ಪು ಖಾರ ಹೆಂಗಾಗೈತವ?
ಮತ್ ಮ್ಯಾಲ ಮ್ಯಾಕ.
ಯಾಕೆ ಆಗೈತೆ ಉಪ್ಪು ಖಾರ?
ಕರೆಕ್ಟ್ ಆಗೈತಿ.
ಶೇಂಗಾ ಒಂದ್ ಕಮ್ಮಿ ಇದೈತಂತ್ರಿ, ಅವ್ರು ಸರು ಸ್ವಲ್ಪ.
ಏ, ನೀನ್ ಏನ್ ಮಾಡಕತ್ತಿಲಿ?
ನಾ ಎಣ್ಣೆ ಕಾಯ್ಕಿಟ್ಟಿನಿ ತಡಿ.
ಹೋಗಿರೋಣ ಅಲ್ಲಿ ಹೋಗಿ.